ಯಾವುದೇ ಕಾರಣಕ್ಕೂ ನೀವು ಹೆದರಬೇಡಿ, ನಾವಿದ್ದೀವಿ ನಿಮ್ಮ ಜೊತೆ. ಯಾರು ನಿಮ್ಮನ್ನ ಏನು ಮಾಡಿದ್ರು ನಮ್ಮಿಂದ ನಿಮ್ಮನ್ನ ಕಾಪಾಡೋಕ್ಕಾಗುತ್ತೆ, ನಾವಿದ್ದೀವಿ, ನೀವು ಹೆದರಬೇಡಿ ಸರ್. ನಿಮ್ಮದೇ ಗೆಲ್ಲೋದು, ನಿಮ್ಮದೇ ರಾಜ್ಯ, ಎಲ್ಲ ನಿಮ್ಮದೇ ಬರುತ್ತೆ ಸರ್.
ಸನ್ಮಾನ್ಯ ಸಿದ್ದರಾಮಯ್ಯ ಸಾಹೇಬರು ಯಾವುದೇ ಕಾರಣಕ್ಕೂ ರಾಜೀನಾಮೆ ಕೊಡಬಾರ್ದು, ಇದು ನಮ್ಮ ಮನವಿ ಅಂತ ನಾನು ಹೇಳ್ತಿದ್ದೀನಿ.
ನಾವೆಲ್ಲರೂ ಸಹ ನಿಮ್ಮ ಜೊತೆನಲ್ಲಿ ಇದ್ದೇವೆ. ಯಾವ ಮಟ್ಟಕ್ಕೆ ಅಂದರೆ ನಾವೆಲ್ಲರೂ ಸಹ ಜೈಲಿಗೆ ಹೋಗ್ಲಿಕ್ಕೆ ರೆಡಿ ಇದ್ದೇವೆ ಅಂತ ಹೇಳ್ಬಿಟ್ಟು ಹೇಳಿ.
ಸಿದ್ದರಾಮಯ್ಯರ ಜೊತೆ ಇಡೀ ರಾಜ್ಯ ಐದು ಜನ ಅವ್ರ ಜೊತೆ ಇದೆ. ಸಿದ್ದರಾಮಯ್ಯರು ಯಾವತ್ತೂ ಏನಪ್ಪಾ ಅಂದ್ರೆ ತಪ್ಪು ಮಾಡಲ್ಲ.
आप आगे बढ़ो, हम तुम्हारे साथ हैं।
ನಾವು ಯಾವತ್ತೂ ಬಿಡಲ್ಲ. ನಾವು ಅಲ್ಪಸಂಖ್ಯಾತರು, ನಾವೆಲ್ಲರೂ ನಾವು ಅವರ ಬೆಂಬಲ ಇದ್ದೀವಿ. ಯಾವ ಕಾರಣಕ್ಕೂ ನಾವು ಬಿಡೋದಿಲ್ಲ.
ಕಾರಣಕ್ಕೂ ಅವ್ರು ರಾಜೀನಾಮೆ ಕೊಡಬಾರ್ದು ಅನ್ನೋದು ನಮ್ಮ ಕಳಕಳಿ.
ಎಲ್ಲ ಇದ್ದೀವಿ ನಿಮ್ಮ ಜೊತೆಗೆ, ನೀವೇನು ಭಯ ಪಡಬೇಡಿ, ನಾವೆಲ್ಲ ನಿಮ್ಮ ಜೊತೆಗಿದ್ದೀವಿ.
ಯಾವುದೇ ಕಾರಣಕ್ಕೂ ರಾಜೀನಾಮೆ ಕೊಡುವಂತ ಸ್ಥಿತಿ ನಿರ್ಮಾಣ ಆಗಲ್ಲ. ರಾಜೀನಾಮೆ ಕೊಟ್ಟರೆ ಬೆಂಕಿ ಹಚ್ಚಿ ಉರಿತೈತಿ ಕರ್ನಾಟಕದಲ್ಲಿ.